ಮತ್ತು ಕೋರಂತ ನಾವ್ ಯಾವತ್ತೂ ಬದುಕಾರ, ನಾವು ಅವರು, ಅವರು ನಾವು, ನಾವೆಲ್ಲರೂ ಕೂಡ ಒಂದಾಗಿ ಬದುಕ್ತೀವಿ. ಈಗಾಗಲೇ ನಾನು ಹೇಳಿದಾಗೆ ಪ್ರಥಮವಾಗಿ ನಾನು ಇಲ್ಲಿ ಮಾತಾಡಿದೆ, ಭೂಕೇನೋ ಭಾಟಿ ಪೇರಾರೋ ತರ್ಸೇನೋ ಪಾಣಿ ಪೇರಾರೋ ಅಂದ್ರೆ ಸ್ವಲ್ಪ ಮಿಸ್ಟೇಕ್ಸ್ ಆಗ್ತದೆ ಏನೋ ಅನ್ಕೋಬೇಡ್ರಿ. ಗೋರ್ ಸಮಾಜದಲ್ಲಿ ಒಂದು ಏನಿದೆ ಅಂದ್ರೆ ಬೂಟೇನೋ ಭಾಟ್ ಭಾಟಿ ಪೇರಾರೋ ಅಂದ್ರೆ ಅಸ್ತರಿಗೆ ಬಂದು ಊಟ ಕೊಡ್ರಿ, ತರ್ಸೇನ ಪಾಣಿ ಪೇರಾರೋ ಅಂದ್ರೆ ನೀರ್ ಹಿಡಿಸೋರಿಗೆ ನೀರು ಕೊಡ್ರಿ. ಯಾರೇ ಆಗ್ಲಿ ಆ ಸಮಾಜ ಆಗ್ಲಿ ಅಂದ್ರೆ ಬಂಜಾರ ಸಮಾಜದ ಒಂದು ಅದ್ಭುತ ಒಂದು ಮಾತಂದ್ರೆ ತಪ್ಪಾಗಲಾರದು. ಅಸ್ತು ಬಂದವರಿಗೆ ಊಟಕ್ಕೆ ಕೊಡ್ರಿ, ನೀರ್ ಹಿಡಿಸ್ತಾರೆ ಬಾಯಾರಿಕೆ ಆದವರಿಗೆ ನೀರ್ ಕೊಡ್ರಿ. ಬಂಜಾರ ಸಮಾಜದ ಒಂದು ನನ್ನ ಮೂಲ ತತ್ವ ಹೇಳ್ತೀನಿ. ನಾನು ಲಾಸ್ಟ್ ಟೈಮ್ ಹೇಳಿದೆ, ಇದು ಸಲ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಕೃಷ್ಣಣ್ಣ ಬಂದಿದ್ದಾರೆ ಇಲ್ಲಿ, ಬಂಜಾರ ಸಮಾಜದ ಅಧ್ಯಕ್ಷರು ಬಂದಿದ್ದಾರೆ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಬಂಜಾರ ಸಮಾಜದ ತಾಯಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ನಾವಿಲ್ಲೆಲ್ಲ ಪ್ರತಿ ಸತಿಗೆ ನಮ್ಮ ಕಾರ್ಯಕ್ರಮ ಕರೀತಾರೆ. ಬಂಜಾರ ಸಮಾಜ ಏನಂದ್ರೆ ಪ್ರತಿ ಸತಿ ನಮ್ಮ ಎಲ್ಲ ಸಮಾಜ ಕರೀತಾರೆ. ಒಂದು ಅವ್ರು ಬ್ಯಾಟಿ ಕಾರ್ಯಕ್ರಮ ಮಾಡಿದ್ರೆ, ಒಂದು ಯಾವುದೇ ಕಾರ್ಯಕ್ರಮ ಮಾಡಿದ್ರು, ಸದ್ಗುರು ಸೇವಾಲಾಲ್ ಕಾರ್ಯಕ್ರಮ ಮಾಡಿದ್ರು ನಮ್ಗೆ ಕರೀತಾರೆ. ಕರೆದಾಗ ಏನ್ ಮಾಡ್ತಾರೆ ಅಂದ್ರೆ, ತಾಯಂದ್ರೆ ನಾವು ಕೈ ತೊಳ್ಕೊಂಡು ಎಲ್ಲ ಹೋಗಿರ್ತೀವಿ. ಆದ್ರೂ ಕೂಡ ಆದ್ರೂ ಕೂಡ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಪ್ಲೇಟ್ ತೆಗೆದುಕೊಂಡು ನಮಗೆ ಬಂದು ಕೈ ತೊಳಸಿ ಮುಂದೆ ಕುಣಿಸಿ ತಾಯಂದ್ರೆ ಯಾವ ರೀತಿ ಊಟ ಕೊಡ್ತಾರೆ ಆ ರೀತಿ ಊಟ ಕೊಡಿಸುವಂತ ಸಮಾಜ ಅಂದ್ರೆ ಬಂಜಾರ ಸಮಾಜ. ಇದು ಪ್ರವೃತ್ತಿ, ನಾನು ಕಟ್ಟಿಕತೆ ಹೇಳ್ತಾ ಇಲ್ಲ. ಪ್ರತಿ ಬಂಜಾರ ಸಮಾಜದಲ್ಲಿ ಮನೆ, ಎಲ್ಲ ಮನೆಯಲ್ಲಿ ತಾಯಂದ್ರು, ಆ ತಾಯಂದ್ರು ಬಂದು ಒಂದು ಪ್ಲೇಟ್ ತೆಗೆದುಕೊಂಡು ಕೈ ತೊಳಿತಾರೆ. ಆ ಒಂದು ಸಮಾಜ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ, ಭಕ್ತಿಗೆ ಹೆಸರಾದ ಸಮಾಜ ಅಂದ್ರೆ ಬಂಜಾರ ಸಮಾಜ. ತಾಯಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ದೇವರಿಗೆ ನಮಸ್ಕಾರ ಮಾಡೋಕೆ ಕುಳಿತುಕೊಂಡು ತಮ್ಮ ಸೆರಗನ್ನ ಆಸಿ ನಮಸ್ಕಾರ ಮಾಡ್ತಾರೆ. ಅಷ್ಟು ಭಕ್ತಿಯಿಂದ ಪರಕಾಷ್ಠೆ ಒಂದು ಸಂಸ್ಕೃತ ಸಮಾಜ ಅಂದ್ರೆ ಬಂಜಾರ ಸಮಾಜ. ಈಗಾಗಲೇ ನಮ್ಮ ಸೀತಾಬಾಯಿ ಅವರಿದ್ದಾರೆ. ಸೀತಾಬಾಯಿಗೆ ನಾನು ಒಂದೊಂದ್ಸತಿ ಹೇಳ್ತಾ ಇರ್ತೀನಿ, ಏನಂದ್ರೆ, ಯಾಕೆ ನೀನು ಸೀರೆ ಹಾಕೋಬೋದಲ್ಲಮ್ಮ, ಯಾಕೆ ಹಾಕಣ್ಣ? ಅವ್ರು ಹೇಳ್ತಾ ಇರ್ತಾರೆ, ನಾನು ಸೀರೆ ಹಾಕಲ್ಲಣ್ಣ, ನನ್ನ ಬಂಜಾರ ಸಮಾಜದ ಉಡುಗೆ ತೊಡುಗೆ ನಾನು ಎಂದೂ ಕೂಡ ಮರೆಯಾಗಲ್ಲ, ನಾನು ಅದನ್ನ ಒಂದು ಕಂಟಿನ್ಯೂ ಆಗಿ ಮಾಡ್ತೇನೆ ಅಂತ ಹೇಳಿ ಸಾಕಷ್ಟು ಅಂದ್ರೆ ನಮ್ಮ ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರ ಅಂತ ದೇಶದಲ್ಲಿ ಮತ್ತ, ಆ, ಗಡಿ ಗಡಿ ಬಿಟ್ಟು ಕೂಡ ಅವರೊಂದು ಪ್ರಶಸ್ತಿ ತೆಗೆದುಕೊಂಡು ಬಂದಾರೆ. ನಿಜವಾಗ್ಲೂ ಒಂದು ಸಂಸ್ಕೃತ ಅವರು ಯಾವಾಗ್ಲೂ ಒಂದು ಬಂಜಾರ ಸಮಾಜದ ಓದ್ತಾ ಇರ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ, ನಾನು ಯಾರಾದ್ರೂ ಬಂಜಾರ ಸಮಾಜದಲ್ಲಿ ನನಗೆ ಏನಾದ್ರೂ ಬೈದ್ರೆ ಅರ್ಥ ಮಾಡ್ಕೊಂಡ್ರೆ ನನಗೆ ಬಂಜಾರ ಸಮಾಜ ಬರುತ್ತೆ ಮಾತು ಕೃಷ್ಣಣ್ಣ. ಯಾಕಂದ್ರೆ ಆಲ್ರೆಡಿ ನನಗೆಲ್ಲ ಬಂಜಾರ ಸಮಾಜ ಮಾತು ಕಲಿಸಿದ್ದಾರೆ, ಅದೊಂದು ನನಗೆ ಹೆಮ್ಮೆಯ ವಿಷಯ. ನಾನು ಹೇಳ್ತಾ ಇರ್ತೀನಿ ಎಲ್ಲರೂ, ಯಾಕಂದ್ರೆ ಚಂದು ಪೊಲೀಸ್ ನನಗೆ ಬೈಯಲ್ಲ, ಅವನಿಗೆ ಗೊತ್ತದ ಬಂಜಾರ ಸಮಾಜ ಅವನಿಗೆ ಬರುತ್ತಂತ. ಹಂಗಾಗಿ ಬಂಜಾರ ಸಮಾಜ ಯಾವತ್ತು ಸಂಸ್ಕೃತ ತನ್ನ ಉಡುಗೆ ತೊಡುಗೆಗಳನ್ನ, ತನ್ನ ವೇಷಭೂಷಣಗಳನ್ನ, ತನ್ನ ಸಂಸ್ಕೃತಿಯನ್ನ ಬಂದವರಿಗೆ ಬರ್ತಕ್ಕಂಥ ಹೊಟ್ಟೆ ಹಸಿವು ನೀರನ್ನು ನೀಗಿಸುವಂತ ಶಕ್ತಿ ಯಾರದೆ ಅಂದ್ರೆ ಪರಿಶ್ರಮದಿಂದ ಬದುಕಿ ಮಹಾರಾಷ್ಟ್ರ ಹಂತದಲ್ಲಿ ದುಡಿದು ಆ ಒಂದು ಹಸು ನೀಗಿಸುವಂತ ಒಂದು ಸಂಸ್ಕೃತಿ ಅಂದ್ರೆ ಬಂಜಾರ ಸಂಸ್ಕೃತಿ. ಒಂದು ಇನ್ನೊಂದು ಕಾಳಜಿಗೆ ವಿಷಯ ಏನಪ್ಪಾ ಅಂದ್ರೆ, ಯಾರಾದ್ರೂ ಅಪಾರ್ಥ ಮಾಡ್ಕೋಬಾರ್ದು, ದಯಮಾಡಿ ಯಾರು ತಪ್ಪು ತಿಳ್ಕೊಬಾರ್ದು ಬಂಜಾರ ಸಮಾಜದವರು. ಗೌಡ, ಕಾರ್ಬಾರಿ ಮತ್ತು ಯಾರಾದ್ರೂ ಸಾಕಷ್ಟು ಜನ ತಾಂಡದಲ್ಲಿ ಸಮಾಜದಲ್ಲಿ ಇರ್ತಾರೆ. ನಾವ್ಯಾಕ ಕುಡಿಯೋದನ್ನ ನಿಲ್ಲಿಸಬಾರ್ದು, ಗುಟ್ಕಾ ತಿನ್ಬಾರ್ದು, ಅದ್ರ ಜೊತೆಗೆ ಜಗಳ ಮಾಡಿ ಪೊಲೀಸ್ ಸ್ಟೇಷನ್ ಯಾಕೆ ಬರಬೇಕು?
ನಾನು ಬಹಳ ನೋವಿನ ವಿಷಯ ಇದು. ಬಂಜಾರ ಸಮಾಜ ಪೊಲೀಸ್ ಸ್ಟೇಷನ್ ಒಳಗಡೆ ಎಷ್ಟು ಜನ ಇರ್ತಾರೆ ಅಂದ್ರೆ ಪ್ರತಿ ಸತಿ ಬಂಜಾರ ಸಮಾಜನೇ ಇರುತ್ತೆ ಪೊಲೀಸ್ ಸ್ಟೇಷನ್ ಒಳಗಡೆ. ಯಾಕೆ ನಮ್ಮಲ್ಲಿ ನಮ್ಮಲ್ಲಿ ಗೌಡ ಕುಲಕರ್ಣಿ ಕಾರ್ಬಾರ್ ಅಂತಿದ್ದಾರಲ್ಲೇ, ಗೋರ್ ಸಮಾಜ ಇದೆ, ಗೋರ್ ಸೀಕ್ವಾಡ್ ಇದೆ, ಯಾಕೆ ನೀವು ಅಲ್ಲಿ ಮಾಡ್ಕೊಳ್ಳಲ್ಲ? ಈ ಪೊಲಿಟಿಷಿಯನ್ಗೆ ಬಂದು ಯಾಕೆ ಅಲ್ಲಿ ಅಲ್ಲಿ ನ್ಯಾಯ ನಿರ್ಧಾರ ಮಾಡ್ಕೊಂತೀರಿ, ಅವ್ರಿಗೆ ದುಡ್ಡು ಕೊಟ್ಟು ಹೋಗ್ತೀರಿ. ಇಲ್ಲ ಆಗ್ಲೇ ಚಂದು ಪೊಲೀಸ್ ಇದ್ದಾರೆ, ತಪ್ಪು ತಿಳ್ಕೊಬಾರ್ದು. ನಮ್ಮಲ್ಲೇ ನಾವು ಬಗೆಹರಿಸ್ಕೊಳ್ಳೋಣ. ಯಾಕಂದ್ರೆ ನನ್ನ ಬಂಜಾರ ಸಮಾಜ ಬಹಳ ಕೆಳಗಡೆ ಹಿಂದುಳಿದ ವರ್ಗ ಇದು. ಆ ಹಿಂದುಳಿದ ವರ್ಗವನ್ನ ನೀವು ದುಡ್ಡು ದುಡಿಯೋ ದುಡ್ಡನ್ನ ಲಕ್ಷ ಎರಡು ಲಕ್ಷ ನೀವು ಅನ್ನ ಹಣವನ್ನ ಅಲ್ಲಿ ವ್ಯಯ ಮಾಡಿದಾಗ ಮತ್ತೆ ನೀವು ಮಹಾರಾಷ್ಟ್ರಕ್ಕೆ ದುಡಿಯಕ್ಕೆ ಹೋಗ್ಬೇಕು. ತಮ್ಮ ಮಕ್ಕಳನ್ನ ಮುಖವನ್ನ ನೋಡಿಕೊಂಡಾದ್ರೂ ಕೂಡ ದಯಮಾಡಿ ಶಿಕ್ಷಣಕ್ಕೆ ವಂಚಿತರಾಗ್ತಾ ಇದ್ರಿ ನೀವು. ಈಗಾಗಲೇ ಗೋರ್ ಸಮಾಜ ಮತ್ತು ಗೋರ್ ಸೀಕ್ವಾಡಿ ಈ ಕೆಲಸ ಮಾಡ್ತಾ ಇದ್ದೇನೆಂದ್ರೆ ಶಿಕ್ಷಣ ವಂಚಿತರಾಗಬಾರ್ದು. ನನ್ನ ಮಕ್ಕಳು ಕೂಡ ಯಾರು ಮಹಾರಾಷ್ಟ್ರಕ್ಕೆ ಹೋಗ್ ಹೋದ್ರು ಕೂಡ ಆ ಶಿಕ್ಷಣ ವಂಚಿತರಾಗದೆ. ಈಗ ಒಂದು ಸಂತೋಷ ವಿಷಯ ಏನಂದ್ರೆ ನಾವೆಲ್ಲ ಇಲಾಖೆಯಲ್ಲಿ ಎಂ ಬಿ ಬಿ ಎಸ್ ಆಗಿರ್ಬೋದು, ಕೆ ಎಸ್ ಆಫೀಸರ್ ಆಗಿರ್ಬೋದು, I S officer ಆಗಿರ್ಬೋದು, ಎಲ್ಲ ಹೋಗ್ತಾ ಇದೆ. ಲಿಂಗಸೂರ್ ಅಂತ ತಾಲೂಕು ತಾಂಡಗಳಲ್ಲಿ ಸಾಕಷ್ಟು ತಾಂಡದ ಜನರು ಐ ಮಟ್ಟದಲ್ಲಿ ಹೋಗ್ತಾ ಇದೆ. ಯಾಕೆ ನಮ್ಮ ಸುರಪುರ ತಾಲೂಕು ನಾವು ಆ ರೀತಿ ಮಾಡೋಣ? ದಯಮಾಡಿ ದಯಮಾಡಿ ನಿಮಗೆ ಎರಡು ಕೈ ಮುಗಿದು ಕೇಳ್ಕೊಂತೇನೆ, ದಯಮಾಡಿ ಪೊಲಿಟಿಷಿಯನ್ಗೆ ಬರಬಾಡ್ರಿ, ಜಗಳ ಆಡಬಾಡ್ರಿ. ಅದೇನಾದ್ರೂ ಇದ್ರೆ ಕೂಡ ನಿಮ್ಮ ತಾಂಡದಲ್ಲಿ ಬಗೆಹರಿಸ್ಕೊಳ್ರಿ. ನಿಮ್ ತಾಂಡದಲ್ಲಿ ಹಿರಿಯರಿದ್ದಾರೆ, ಬೇರೆಯವ್ರಿಗೆ ಕರೆಸ್ರಿ, ನಮ್ಗೆ ಹಿಂಗ್ ಸಂ ಹಿಂಗ ಹಿಂಗ್ ಸಮಸ್ಯೆ ಆಗಿದೆ. ಪೊಲಿಟಿಷಿಯನ್ ಬಂದಾಗ ಅದೇ ಅಲ್ಲಿ ಇರ್ತೆ ಇತ್ಯರ್ಥ ಆಗದನೆ ತಾಂಡದೊಳಗೆ ಯಾಕೆ ಇತ್ಯರ್ಥ ಆಗ್ಬಾರ್ದು? ಸೀತಾರಾಮ ನಾಯಕರು ಕೂಡ ಇದ್ದಾರೆ ಇಲ್ಲ ಆಗ್ಲೇ ಆ ಕೆಲಸ ಮಾಡ್ತಾ ಇದ್ರೆ ಅನ್ಕೊಂತಾ ಇದ್ದೀನಿ. ಪ್ರತಿ ವರ್ಷ ಕೂಡ ನಾವು ಈ ಮಾತು ಹೇಳ್ತಾವಿ, ದಯಮಾಡಿ ಮಾಡಬೇಡ್ರಿ. ನಮ್ಮ ಬಂಜಾರ ಸಮಾಜ, ನಮ್ಮ ಸಂಸ್ಕೃತ ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ಸಮಾಜಕ್ಕೆ ಮಾದರಿಯಾಗಿ ನಿಂತು ನಮ್ಮ ಭಾರತ ದೇಶದ ವೇಷಭೂಷಣದ ಜೊತೆಗೆ ಒಂದು ಸಂಸ್ಕೃತನ ಹುಟ್ಟು ಹಾಕಿ ನಮ್ಮ ನಮ್ಮ ಬಂಜಾರ ಸಮಾಜ ಇನ್ನೂ ಮೇಲ್ಮಟ್ಟಕ್ಕೆ ಹೋಗಿ ವಿಶ್ವಗುರು ಮಟ್ಟದಲ್ಲಿ ನನ್ನ ಬಂಜಾರ ಸಮಾಜ ಮೇಲ್ಪಂಕ್ತಿಯಲ್ಲಿ ಇರಲಿ ಅಂತ ಆಸೆ ಪಡುತ್ತಾ ನಾನು ಎರಡು ಮಾತಕ್ಕೆ ಅವಕಾಶ ಮಾಡಿಕೊಟ್ಟದ್ದು ನಿಮ್ಗೆ ಎಲ್ರಿಗೂ ವಂದಿಸುತ್ತಾ ನಾನು ಮಾತು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಜೈ ಜೈ.